ಮತ್ತು ಅನುಷ್ಠಾನ ಸಂಸ್ಥೆಗಳ ಇಲಾಖೆಗಳ ಅಂತರವನ್ನು ಕಡಿಮೆ ಮಾಡುವುದಾಗಿದೆ. ಸಾಮಾಜಿಕ ಪರಿಶೋಧನೆಯ ಪ್ರಮುಖ ಲಕ್ಷಣಗಳು. ಸಾಮಾಜಿಕ ಪರಿಶೋಧನೆಯು ಸತ್ಯ ಶೋಧನೆಯೇ ಹೊರತು ದೋಷ ಶೋಧನೆಯಲ್ಲ. ಅರ್ಹತೆಗಳು ಹಾಗೂ ಪ್ರಕ್ರಿಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಅವಕಾಶವನ್ನು ಸೃಜಿಸುವುದು. ವಿವಿಧ ಹಂತದ ಮಧ್ಯಸ್ಥಗಾರರು, ಫಲಾನುಭವಿಗಳು, ಸಾರ್ವಜನಿಕರು ಮತ್ತು ಅನುಷ್ಠಾನ ಸಂಸ್ಥೆ ನಡುವೆ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳಲು ಸ್ಥಳ ಮತ್ತು ಸೂಕ್ತ ವೇದಿಕೆಯನ್ನು ಒದಗಿಸುವುದು. ಸಾಮಾಜಿಕ ಪರಿಶೋಧನೆಯು ಸಮಯೋಚಿತ ಕುಂದುಕೊರತೆ ಪರಿಹಾರವನ್ನು ಖಾತ್ರಿಗೊಳಿಸುತ್ತದೆ. ಸಾಮಾಜಿಕ ಪರಿಶೋಧನೆಯು ಪ್ರಜಾಪ್ರಭುತ್ವ ಪ್ರಕ್ರಿಯೆ ಮತ್ತು ಸಂಸ್ಥೆಯನ್ನು ಬಲಪಡಿಸುವುದು. ಸಾಮಾಜಿಕ ಪರಿಶೋಧನೆಯು ಕಾರ್ಯಕ್ರಮಗಳ ಉತ್ತಮ ಅನುಷ್ಠಾನಕ್ಕಾಗಿ ಜನರ ಒತ್ತಡವನ್ನು ಹೆಚ್ಚಿಸುವುದು. ಸಾಮಾಜಿಕ ಪರಿಶೋಧನೆಗೆ ಅಗತ್ಯತೆ: ಫಲಾನುಭವಿಗಳು, ಸಾರ್ವಜನಿಕರ, ಪೋಷಕರ ಹಕ್ಕು ಮತ್ತು ಅಧಿಕಾರಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದು. ಆಡಳಿತ ಮತ್ತು ತಾಂತ್ರಿಕ ಸಮಸ್ಯೆಗಳನ್ನು ಗುರುತಿಸಿ ಸೂಕ್ತ ಸಲಹೆಗಳನ್ನು ನೀಡುವುದು. ಯೋಜನೆ ಅನುಷ್ಠಾನದಲ್ಲಿ ಗುಣಮಟ್ಟದೊಂದಿಗೆ 100%ರಷ್ಟು ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವುದು. ಕುಂದುಕೊರತೆಗಳ ಬಗ್ಗೆ ತುರ್ತಾಗಿ ಕ್ರಮ ವಹಿಸುವುದು. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು: ಶಾಲೆಯ ನಿರ್ವಹಿಸುತ್ತಿರುವ ವಹಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದ ಜಮಾ ಮತ್ತು ಖರ್ಚುಗಳ ದಾಖಲೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರರಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲ ದಿನಗಳಲ್ಲಿ ಹಾಜರಾಗಿರುತ್ತಾರೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರುತ್ತದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಭಾಗವಹಿಸಿದ್ದಾರೆ. ಆಟ ಮತ್ತು ಪಾಠಗಳಲ್ಲಿ ಉತ್ತಮ ಸಾಧನೆಗಳನ್ನು ಮಾಡುತ್ತಿರುವುದು ಗಮನಿಸಲಾಗಿದೆ. ಯೋಜನೆಗೆ ಸಂಬಂಧಿಸಿದ ಎಲ್ಲ ವಹಿಗಳು, ನಮೂನೆಗಳು ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರ ಲಭ್ಯತೆ ಇರುವುದು ಗಮನಿಸಲಾಗಿದೆ. ಅಡುಗೆ ಮಾಡುವ ಮಾತೆಯರು ಮಕ್ಕಳು ಊಟ ಮಾಡಿದ ತಟ್ಟೆಯನ್ನು ಮಕ್ಕಳ ಕೈಯಿಂದ ತೊಳೆಸದೆ ತಾವೇ ತಟ್ಟೆಯನ್ನು ತೊಳೆದು ಇಡುವುದನ್ನು ಗಮನಿಸಲಾಗಿದೆ. ಮಳೆಗಾಲದಲ್ಲಿ ಮಕ್ಕಳಿಗೆ ಕಾಯಿಸಿ ಆರಿಸಿದ ನೀರನ್ನು ಕುಡಿಯಲು ಕೊಡುವುದನ್ನು ಗಮನಿಸಲಾಗಿದೆ.
ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಋಣಾತ್ಮಕ ಅಂಶಗಳು: ಮಕ್ಕಳಿಗೆ ಆಟವಾಡಲು ಸುಸಜ್ಜಿತವಾದ ಆಟದ ಮೈದಾನದ ವ್ಯವಸ್ಥೆ ಇರುವುದಿಲ್ಲ. ಶಾಲೆಯ ಆವರಣದಲ್ಲಿ ಸಂಗ್ರಹಿಸಿದ ತ್ಯಾಜ್ಯಗಳನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡದಿರುವುದು ಗಮನಿಸಲಾಗಿದೆ. ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಯಲ್ಲಿ ಅಡುಗೆ ತಯಾರಿಸಿದ ನೀರು ವ್ಯವಸ್ಥಿತವಾಗಿ ಹರಿದು ಹೋಗಲು ಸಾಧ್ಯವಾಗದೆ ಶಾಲೆಯ ಆವರಣದ ಪಕ್ಕದಲ್ಲಿ ನೀರು ನಿಂತುಕೊಂಡು ಗಬ್ಬುನಾಥದಿಂದ ಕೂಡಿದ ಸೊಳ್ಳೆಗಳ ಸ್ಥಾನವಾಗಿದ್ದು, ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸುರಕ್ಷಿತವಾಗಿರದೇ ಇರುವುದು ಗಮನಿಸಲಾಗಿದೆ. ಗೃಹ ಆಧಾರಿತ ಮಗುವಿಗೆ ಸಂಬಂಧಿಸಿದಂತೆ ಈ ಯೋಜನೆಯಲ್ಲಿರುವ ಬೆಂಗಾವಲು ಭತ್ಯೆ ಮತ್ತು ಸ್ವಯಂ ಸೇವಕರಿಂದ ಮನೆಗೆ ಹೋಗಿ ಪಾಠ ಹೇಳುವಂತ ವ್ಯವಸ್ಥೆ ನೀಡದಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ವಚ್ಛತೆಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಒಟ್ಟಾರೆ ಶಾಲೆಯ ವ್ಯಾಪ್ತಿಯಲ್ಲಿ 1ರಿಂದ 8ನೇ ತರಗತಿವರೆಗೆ ಬೋಧಿಸಲಾಗುತ್ತದೆ ಹಾಗೂ ಸ್ಥಳದ ಅಭಾವದಿಂದ ಮೂರು ಬೇರೆ ಬೇರೆ ಸ್ಥಳಗಳಲ್ಲಿ ಹಂಚಿಕೆ ಮಾಡಿ ತರಗತಿಗಳನ್ನು ನಡೆಸಲಾಗಿರುತ್ತದೆ. ಇದರಿಂದ ಮಕ್ಕಳು ಊಟ ಮಾಡುವಾಗ ಬೇರೆ ಬೇರೆ ಸ್ಥಳದಿಂದ ಬಂದು ಊಟ ಮಾಡುತ್ತಿರುವುದು ಗಮನಿಸಲಾಗಿದೆ. ಶಾಲೆಯ ಕೊಠಡಿಗಳು ಸರ್ಕಾರದಿಂದ ಮಂಜೂರಾತಿಯಾಗಿದ್ದು ಕ್ರಮಬದ್ಧವಾಗಿ ಅನುಷ್ಠಾನ ಮಾಡಿರುವುದಿಲ್ಲ. ಅನುಷ್ಠಾನ ಮಾಡಿದ ಬಹುತೇಕ ಕೊಠಡಿಗಳು ದುರಸ್ತಿಯಲ್ಲಿರುವುದು ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶೌಚಾಲಯಗಳು ಲಭ್ಯವಿಲ್ಲ ಹಾಗೂ ಲಭ್ಯವಿದ್ದ ಶೌಚಾಲಯಗಳು ಕೂಡ ದುರಸ್ತಿಯಲ್ಲಿರುವುದು, ನೀರಿನ ಲಭ್ಯತೆ ಇಲ್ಲದಿರುವುದು ಗಮನಿಸಲಾಗಿದೆ. 6, 7, 8ನೇ ತರಗತಿ ಮಕ್ಕಳಲ್ಲಿ 50 ಬಾಲಕಿಯರಿಗೆ ಮಾತ್ರ ಒಂದೇ ಶೌಚಾಲಯವಿದ್ದು, ಬಾಲಕರಿಗೆ ಶೌಚಾಲಯವಿಲ್ಲದೆ ಹೊರಗಡೆ ಅಂದರೆ ಬಯಲಿನಲ್ಲಿ ಶೌಚಾಲಯಕ್ಕೆ ಹೋಗುತ್ತಿರುವುದು ಗಮನಿಸಲಾಗಿದೆ. ಶಾಲೆಯ ಸುತ್ತಮುತ್ತ ಸ್ವಚ್ಛತೆ ಇಲ್ಲದಿರುವುದು ಗಮನಿಸಲಾಗಿದೆ. 6, 7 ಮತ್ತು 8ನೇ ತರಗತಿಗಳಿದ್ದು ಕಾಂಪೌಂಡ್ ಗೋಡೆಯ ಅವಶ್ಯಕತೆ ಇರುತ್ತದೆ. 1ರಿಂದ 5ನೇ ತರಗತಿ ಶಾಲೆಗೆ ಕಾಂಪೌಂಡ್ ಅಪೂರ್ಣವಾಗಿರುವುದು ಗಮನಿಸಲಾಗಿದೆ. ಮಕ್ಕಳ ಅನುಗುಣವಾಗಿ ಕುಳಿತುಕೊಳ್ಳಲು ಬೆಂಚ್ ವ್ಯವಸ್ಥೆ ಮತ್ತು ಡೆಸ್ಕ್ಗಳ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯ ಎಲ್ಲ ಕೊಠಡಿಗಳಲ್ಲಿ ವಿದ್ಯುತ್ ಸಂಪರ್ಕ ಇದೆ, ಆದರೆ ಸಮರ್ಪಕವಾಗಿ ಜೋಡಣೆ ಇಲ್ಲದಿರುವುದು ಗಮನಿಸಲಾಗಿದೆ. 1, 2, 3ನೇ ತರಗತಿಯ ನಲಿಕಲಿ ಶಾಲೆಯ ಪಕ್ಕದಲ್ಲಿ ಶೌಚಾಲಯವಿದ್ದು ಬ್ಲಾಕ್ ಆಗಿದ್ದು, ಮೂತ್ರದ ದುರ್ವಾಸನೆಯಿಂದ ತರಗತಿಯಲ್ಲಿ ಮಕ್ಕಳು ಮತ್ತು ಶಿಕ್ಷಕರು ಕುಳಿತುಕೊಳ್ಳಲು ಅಸಾಧ್ಯವಾಗಿರುವ ಪರಿಸ್ಥಿತಿಯನ್ನು ಗಮನಿಸಲಾಗಿದೆ. ನಲಿಕಲಿ ತರಗತಿಯ ಪಕ್ಕದಲ್ಲಿ ಹೊಸದಾಗಿ ಶೌಚಾಲಯ ಅನುಷ್ಠಾನ ಮಾಡಿದ್ದು ಇರುತ್ತದೆ, ಆದರೆ ಪೂರ್ಣ ಪ್ರಮಾಣದ ಕೆಲಸ ನಿರ್ವಹಿಸಿರುವುದಿಲ್ಲ. ಸೆಪ್ಟಿಕ್ ಟ್ಯಾಂಕ್, ನೀರಿನ ಜೋಡಣೆ ಇತ್ಯಾದಿ ಅವಶ್ಯಕತೆಗಳನ್ನು ಒದಗಿಸಿ ಬಳಸಲು ಪ್ರಾರಂಭಿಸಿ ನಲಿಕಲಿ ತರಗತಿಯ ಪಕ್ಕದಲ್ಲಿರುವ ಶೌಚಾಲಯ ಮುಚ್ಚಿದರೆ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಅನುಕೂಲವಾಗುತ್ತದೆ ಎನ್ನುವುದು ಸಾಮಾಜಿಕ ಪರಿಶೋಧನೆ ತಂಡದ ಅಭಿಪ್ರಾಯ.
ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಅಡುಗೆ ಕೋಣೆ ವ್ಯವಸ್ಥಿತವಾಗಿ ಇಲ್ಲದಿರುವುದು ಗಮನಿಸಲಾಗಿದೆ. ಗ್ರಂಥಾಲಯ ಇರುತ್ತದೆ, ಆದರೆ ಪ್ರತ್ಯೇಕ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಮುಖ್ಯೋಪಾಧ್ಯಾಯರ ಕೊಠಡಿ ವ್ಯವಸ್ಥೆ ಇದ್ದು ದುರಸ್ತಿಯಲ್ಲಿದೆ ಹಾಗೂ ಶಿಕ್ಷಕರಿಗೆ ಪ್ರತ್ಯೇಕವಾದ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಮಕ್ಕಳು ಆಟ ಆಡಲು ಉತ್ತಮ ಆಟದ ಮೈದಾನ ಇಲ್ಲದಿರುವುದು ಗಮನಿಸಲಾಗಿದೆ. ಮಕ್ಕಳು ದೈಹಿಕವಾಗಿ ಸದೃಢರಾಗಲು ದೈಹಿಕ ಶಿಕ್ಷಕರು ಇಲ್ಲದಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು: ಮಕ್ಕಳ ಪಾಲಕರು ಶಾಲೆಗಾಗಿ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದನ್ನು ಗಮನಿಸಲಾಗಿದೆ. ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯವಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನ ಉಪಹಾರವನ್ನು ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಸಾಮಾಜಿಕ ಪರಿಶೋಧನೆಯನ್ನು ಗಮನಿಸಿದ ಹಾಗೆ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು SDMC ಯೋಜನೆಯನ್ನು ನೋಡಿಕೊಳ್ಳುವುದರಿಂದ ಶಿಕ್ಷಕರ ಬೋಧನೆಗೆ ಪೂರ್ಣ ಪ್ರಮಾಣದ ಸಮಯ ನೀಡಲು ಅಡ್ಡಿ ಉಂಟಾಗುತ್ತದೆ. ಕಾರಣ ಶಿಕ್ಷಕರನ್ನು ಹೊರತುಪಡಿಸಿ ಪ್ರತ್ಯೇಕ ಅಧಿಕಾರಿಯನ್ನು ನೇಮಿಸುವುದು ಸೂಕ್ತ ಎಂದು ಗಮನಿಸಲಾಗಿದೆ. 2023 ಮತ್ತು 24ನೇ ಸಾಲಿನ ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ. LKG ಇಲ್ಲ. ಒಂದನೇ ತರಗತಿ ಪರಿಶಿಷ್ಟ ಜಾತಿ 5, ಇತರೆ 20, ಒಟ್ಟು 25. ಎರಡನೇ ತರಗತಿ ಪರಿಶಿಷ್ಟ ಜಾತಿ 5, ಇತರೆ 34, ಒಟ್ಟು 39. ಮೂರನೇ ತರಗತಿ ಪರಿಶಿಷ್ಟ ಜಾತಿ 6, ಇತರೆ 22, ಒಟ್ಟು 28. ನಾಲ್ಕನೇ ತರಗತಿ ಪರಿಶಿಷ್ಟ ಜಾತಿ 7, ಇತರೆ 41, ಒಟ್ಟು 48. ಐದನೇ ತರಗತಿ ಪರಿಶಿಷ್ಟ ಜಾತಿ 4, ಇತರೆ 31, ಒಟ್ಟು 35. ಆರನೇ ತರಗತಿ ಪರಿಶಿಷ್ಟ ಜಾತಿ 3, ಇತರೆ 30, ಒಟ್ಟು 33. ಏಳನೇ ತರಗತಿ ಪರಿಶಿಷ್ಟ ಜಾತಿ 7, ಇತರೆ 32, ಒಟ್ಟು 39. ಎಂಟನೇ ತರಗತಿ ಪರಿಶಿಷ್ಟ ಜಾತಿ 8, ಇತರೆ 39, ಒಟ್ಟು 47. ಹೀಗೆ ಒಟ್ಟು ಪರಿಶಿಷ್ಟ ಜಾತಿ 45 ಹಾಗೂ ಇತರೆ 249, ಹೀಗೆ ಒಟ್ಟು 294 ಮಕ್ಕಳು ಇರುತ್ತಾರೆ. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ 1,04,535 ರೂಪಾಯಿ. ಶಾಲಾ ಅನುದಾನ 1,08,834 ರೂಪಾಯಿ. ನೀರು ಮತ್ತು ಸ್ವಚ್ಛತೆಗಾಗಿ 16,747 ರೂಪಾಯಿ. ಶೂ ಮತ್ತು ಸಾಕ್ಸ್ಗಾಗಿ 79,445 ರೂಪಾಯಿ. ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ 11,250 ಹಾಗೂ ಒಟ್ಟು ಬಡ್ಡಿ 2,841. ಹೀಗೆ ಒಟ್ಟು 3,12,402 ರೂಪಾಯಿ ಜಮಾ ಆಗಿರುತ್ತದೆ.
ಇದರಲ್ಲಿ ಬಳಕೆಯಾದ ವಿವರ: ಶಾಲಾ ಅನುದಾನ ವೆಚ್ಚ 55,146 ರೂಪಾಯಿ, ನೀರು ಮತ್ತು ಸ್ವಚ್ಛತೆಗಾಗಿ 7,560 ರೂಪಾಯಿ, ಶೂ ಮತ್ತು ಸಾಕ್ಸ್ಗಾಗಿ 29,445 ರೂಪಾಯಿ, ವಿಶೇಷ ಚೇತನ ಮಕ್ಕಳಿಗೆ ಮಾಡಿದ ವೆಚ್ಚ 4,250 ರೂಪಾಯಿ, ಸಾರಿಗೆ ಇತರೆ ವೆಚ್ಚ 35,765 ರೂಪಾಯಿ. ಹೀಗೆ ಒಟ್ಟು 1,82,166. ಅಂತಿಮ ಶಿಡುಕು 1,30,236 ರೂಪಾಯಿ. ಸಾಮಾಜಿಕ ಪರಿಶೋಧನೆಗೆ ತಂಡದ ಸಲಹೆಗಳು: ಗೃಹಾಧಾರಿತ ಮಕ್ಕಳಿಗೆ ನಿರಂತರವಾದ ಬೋಧನೆಗೆ ವ್ಯವಸ್ಥೆ ಮಾಡಬೇಕು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರ್ಯಾಯ ಬೋಧನೆಯ ವ್ಯವಸ್ಥೆ ಮಾಡಬೇಕು. ಪೋಷಕರು ಮಕ್ಕಳ ಶೈಕ್ಷಣಿಕವಾಗಿ ಹಿಂದುಳಿದರೆ ಗುಂಪುಗಾರಿಕೆ ಮಾಡಿ ಮಕ್ಕಳು ಶಿಕ್ಷಕರ ಮಾತು ಕೇಳದಿದ್ದರೆ, ಹಠ ಮಾಡುತ್ತಾ ಇದ್ದರೆ, ತೊಂದರೆ ಕೊಡುತ್ತಿದ್ದರೆ, ಕ್ರಮಬದ್ಧವಾದ ಹಾಜರಾತಿ ಇಲ್ಲದೆ ಹೋದರೆ ತಕ್ಷಣ ಪಾಲಕರ ಗಮನಕ್ಕೆ ತಂದು ಸರಿಪಡಿಸಿಕೊಳ್ಳಲು ಕ್ರಮವಹಿಸಬೇಕು. ಮುಖ್ಯ ಶಿಕ್ಷಕರು ಮತ್ತು ಪಾಲಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಸುವ ಕಾರ್ಯಕ್ರಮ ಆಯೋಜಿಸಬೇಕು. ಧನ್ಯವಾದಗಳು.
ಮೇಡಮ್, ಇಷ್ಟೋ ತನಕ ಓದಿರಲ್ಲ ನ್ಯೂನತೆಗಳು ಏನಿಲ್ಲ ಎರಡು ಇದೆ, ಗುಣಗಳು ಅವಗುಣಗಳು ಎರಡು ಇದೆ.
ಎಲ್ಲ ಧನಾತ್ಮಕ ಅಂಶಗಳು ಇದೆ, ಋಣಾತ್ಮಕ ಅಂಶಗಳು.
ಋಣಾತ್ಮಕನೂ ಹೌದು, ಗುಣಾತ್ಮಕನೂ ಹೌದು ಮೇಡಮ್. ಈಗ ಅದು ನ್ಯೂನತೆಗಳೊಳಗ ಅದರಲ್ಲಿ ಫಂಡ್ ಇವು ಇಲಾಖೆ ಅಂತ.
ಅಲ್ಲ ಈಗ ಇವಾಗ ಒಂದ್ ಸ್ವಲ್ಪ ಇದು ಮುಗಿಸುನ, ಆಮೇಲೆ ಪೋಷಕರ
ಹಾಂ ಸರ್.
ಚರ್ಚೆ ಚರ್ಚೆ ಮಾಡು.
ಅಭಿಪ್ರಾಯ ಮಾಡೋಣ, ಅವಾಗ ಕೇಳಂತೆ.
ಆಯ್ತು ಆಯ್ತು, Okay okay sir.
ಇಲ್ಲಿವರೆಗೆ ತಮ್ಮ ಸಮಗ್ರ ವರದಿಯನ್ನ ನಮ್ಮೆಲ್ಲರ ಮುಂದೆ ಬಿಚ್ಚಿಟ್ಟಂತ ಶ್ರೀಮತಿ ಮಾತಾ ಕಿತ್ತೂರ್ ಮೇಡಮ್ ಅವರಿಗೆ ವಂದಿಸುತ್ತಾ, ಈಗ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತ
ಇಲ್ಲ, ಅಧ್ಯಕ್ಷತೆ ಆಮೇಲೆ ಮಾತಾಡೋದೇನು ಇರುವುದಿಲ್ರಿ. ಅವ್ರ ಜೊತೆಯಿಂದ ಚರ್ಚೆ ಮಾಡೋಣಂತ್ರಿ, ಶಾಲೆ ಮತ್ತು ಪೋಷಕರು, ಮಕ್ಕಳು ಪೋಷಕರ ಬಗ್ಗೆ.
ಸಂವಾದ. ಇಲ್ಲಿವರೆಗೆ ಮೇಡಮ್ ಈಗ 4 ದಿನ ಮಾಡಿದಂತ ವರದಿಯನ್ನ ತಮ್ಮ ಮುಂದೆ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಕಂಡು ಬಂದಂತ ಅಂಶಗಳನ್ನೆಲ್ಲವನ್ನ ತಾವು ಆಲಿಸಿದ್ದೀರಿ. ಅದರ ಬಗ್ಗೆ ತಮ್ದೇನಾದ್ರೂ ಅಭಿಪ್ರಾಯ ವ್ಯಕ್ತಪಡಿಸೋದು ಅಥವಾ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ ಅದನ್ನೆಲ್ಲೇ ಪರಿಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ. ಈಗ ಸಂವಾದ ನಡಿಬೇಕು, ನೀವೇನೋ ಕೇಳಬೇಕು, ನಾವು ಅದಕ್ಕೆ ಸಮರ್ಥವಾದಂತ ಉತ್ತರವನ್ನ ಈ ಕಡೆಯಿಂದ ನೀಡ್ಲಿಕ್ಕೆ ಪ್ರಯತ್ನಿಸ್ತೀವಿ.
ಈಗ ಇಲ್ಲಿ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇದ್ದಂತ ಸಮಸ್ತ ಗಣ್ಯಮಾನ್ಯರಿಗೆ ನಮಸ್ಕಾರಗಳು ತಿಳಿಸುತ್ತಾ, ಹಾಗೆ ತಾವೆಲ್ಲ ಪೋಷಕರಾಗಿ ಇಲ್ಲಿ ಬಂದಿದ್ದೀರಿ, ತಮಗೂ ಕೂಡ ನಮಸ್ಕಾರ. ಈಗ ಈ ಶಾಲೆಯ ಬಗ್ಗೆ ತಾವೆಲ್ಲರೂ ಪೋಷಕರದಿರಲ್ಲ, ತಮ್ಮ ಮಕ್ಕಳು ಇಲ್ಲಿ ಬರ್ತಾರಲ್ಲ, ಹೌದಲ್ರಿ? ಈಗ ಇಲ್ಲಿ 1ರಿಂದ 8ನೇ ತರಗತಿವರೆಗೆ 1ರಿಂದ 6, ಅಲ್ಲಿ 2 ಅಲ್ಲ,
Sir, 1 to 5th ಇಲ್ಲಿ, 1 to 5th ಇಲ್ಲಿ, 6, 7, 8 ಅಲ್ಲಿ.
ಹಂಗೆ. ಈ ಶಾಲೆ ಬಗ್ಗೆ ನಿಮ್ಮ ಮಕ್ಕಳು ಇಲ್ಲಿ ಬರ್ತಾರೆ. ನೀವು ಈಗ ಇಷ್ಟು ದಿವಸ ಅವರು ಒಂದು 4 ದಿವಸ ತಾಲೂಕ್ ಪಂಚಾಯಿತಿಯಿಂದ ಒಂದು ಟೀಮ್ ಬಂದು ಇಲ್ಲೇ ಎಲ್ಲ ಪರಿಶೀಲನೆ ಮಾಡ್ಯಾರ ಈ ಶಾಲೆ ಬಗ್ಗೆ. ಅಂದ್ರೆ ಈ ದುಡ್ಡು ಎಷ್ಟು ಬರ್ತದ, ಏನೇನು ಖರ್ಚಾಗ್ತದ, ಮಕ್ಕಳ ಶಿಕ್ಷಣ ವ್ಯವಸ್ಥೆ ಹೆಂಗದ, ಕಲಿಕೆ ಗುಣಮಟ್ಟ, ಮಕ್ಕಳ ಹಾಜರಾತಿ ಹೆಂಗಿದೆ, ಇವೆಲ್ಲಾನು ಅವರು ಪರಿಶೀಲನೆ ಮಾಡ್ಯಾರ, ಸ್ವಚ್ಛತೆ ಹೆಂಗಿದೆ, ಇದೆಲ್ಲಾನು. ಈಗ ನೀವು ಹೆಚ್ಚು ಇಲ್ಲೇ ಇರ್ತೀರಿ, ನಿಮ್ಮ ಮಕ್ಕಳು ಶಾಲೆಗೆ ಬಂದು ನಿಮಗ ಶಾಲೆ ಬಗ್ಗೆ ಎಲ್ಲ ಅದು ಗುಣಾತ್ಮಕ ಅಂಶ ಇರ್ಬೋದು, ಗುಣಾತ್ಮಕ ನಿಮ್ಮ ಜೊತೆ ಚರ್ಚೆ ಮಾಡ್ತಾರೆ ಮನ್ಯಾಗ ಮಕ್ಕಳು ಬಂದು ಶಾಲೆ ಬಗ್ಗೆ. ಈ ಶಾಲೆಯಿಂದ ಏನು ಒಳ್ಳೇದು ಆಗ್ತಾ ಇದೆ ಮತ್ತು ಏನು ಇನ್ನೂ ಸುಧಾರಣೆ ಆಗಬೇಕು, ಆ ಹಿನ್ನೆಲೆಯಲ್ಲಿ ತಾವು ಏನಾದರೂ ಸಲಹೆ ಸೂಚನೆಗಳಿದ್ರೆ ತಾವು ನೀಡಬಹುದು. ಅದನ್ನ ಸರ್ಕಾರದ ಗಮನಕ್ಕೆ ತರುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಮತ್ತು ಏನ್ ಮಾಡಕ್ ಸಾಧ್ಯ ಐತಲ್ಲ ಈ ಕಡೆಯಿಂದ ಅದನ್ನ ನಾವು ವ್ಯವಸ್ಥೆ ಮಾಡ್ತೀವಿ. ದಯಮಾಡಿ ಒಬ್ಬೊಬ್ಬರು ಏನಂತ ಕೇಳ್ಬೇಕಾಗಿದೆ, ಅದು ಗುಣಾತ್ಮಕ ಅಂದ್ರೆ ಪಾಸಿಟಿವ್ ಅಂಶ ಇರ್ಬೋದು, ಋಣಾತ್ಮಕ ಅಂದ್ರೆ ನೆಗೆಟಿವ್ ಅಂಶ ಇರ್ಬೋದು. ಚರ್ಚೆ ಮಾಡಿ. ನೀವು ಹೇಳದೆ ಹೋದ ಕೆಲವು ಅಂಶಗಳು ಬಿಟ್ಟು ಹೋಗ್ಬೋದು. ಏನು ಈ ಶಾಲೆ ಬಗ್ಗೆ ಒಳ್ಳೇದೇನಿದೆ, ಕೆಟ್ಟದ್ದೇನಿದೆ ನೀವು ತಿಳಿಸಿದ್ರೆ ನಮಗ ಮೇಲ್ಮಟ್ಟದಲ್ಲಿ ಈ ಶಾಲೆಯನ್ನು ಸುಧಾರಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ದಯಮಾಡಿ ಈ ಸಂವಾದ ಹೇಳ್ತೀವಲ್ಲ ಆ ಟೈಪ್ ಒಬ್ಬೊಬ್ಬರು ಹೇಳಬಹುದು.
ಅದೆಲ್ಲ ಬರೆಯಂಗಿಲ್ಲ ಸರ್. ಈಗ ಬಂದೀವಿ ನಾವು, ನಿಮ್ಮ ಮೊದ್ಲಿಂದ ಕೇಳಿದ್ರಲ್ಲ ಇನ್ಫಾರ್ಮೇಶನ್ ಏನಿಲ್ಲ ಮತ್ತೆ ಹೇಳಿ, ನಾವೇ ಹೇಳ್ತೀವಿ.
ಅಲ್ಲ, ಇದನ್ನ ಯಾರು ನೋಟ್ ಮಾಡ್ಕೊ
ನಿಮ್ಮ ಚರ್ಚೆ ಮಾಡಬೇಡ್ರಿ.
ಅಲ್ಲ, ಅವ್ರು ಕೇಳತ್ತೀವಿ ನಾವು ಇದು, ಯಾಕಂದ್ರೆ ನಾವು
ಇಲ್ಲ ಇಲ್ಲ, ನೀವು ನೀವು ಮಾತಾಡೋದಲ್ಲ, ಈಗ ನೀವು ನಾವು ಮಾತಾಡೋದು.
ಸರ್, ಆಕ್ಚುಲಿ ಹೇಳ್ಬೇಕಂದ್ರೆ ಎಜುಕೇಶನ್,
ನೀವು ನೋಟ್ ಮಾಡ್ಕೋಬೇಕ್ರೆ ಇದನ್ನು.
ಸರ್, ಆಕ್ಚುಲಿ ಹೇಳ್ಬೇಕಂದ್ರೆ ಎಜುಕೇಶನ್ ಮಾತ್ರ ನಂಬರ್ 1 ಇದೆ. ಅದಕ್ಕೆ ಯಾವ್ದು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಮ್ಮ ಮಕ್ಕಳ ಎಜುಕೇಶನ್ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ಪ್ರೈಮರಿದು ಇದೆ, ಆಮೇಲೆ ಹೈಸ್ಕೂಲಿಗೆ ಬಂದಂತ ಮಕ್ಕಳದ್ದು ರಿಸಲ್ಟ್ ಮಾತ್ರ ಗುಡ್ ಇದೆ ಸರ್. ಅದು ಏನು ಸಮಸ್ಯೆ ಇಲ್ಲ. ಕಲಿಸುವಂತ ಟೀಚರ್ಸ್ ಆಗಿರ್ಬೋದು, ಅವ್ರದ್ದು ಯಾವ್ದು ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆ ಇರುವಂತದ್ದು ಸ್ಕೂಲ್ಗಳದ್ದು, ಸ್ಕೂಲ್ನಲ್ಲಿ ಇರುವಂತ ಈ ಜೀರ್ಣೋದ್ಧಾರ ಮಾಡದಿರುವಂತ ಪರಿಸ್ಥಿತಿನೇ ಇದೆ ಸರ್. ಇನ್ನೂ ಮಟನು ಆಕ್ಚುಲಿ ಹೇಳ್ಬೇಕಂದ್ರೆ ವಿಂಡೋ ನಾನು ಯಾವಾಗ ಬಂದ್ರು ಸಹಿತ ಈಗ ನೋಡ್ತೀವಿ ಸರ್.
ನಾವು ಮೂರನೇ ನಾಲ್ಕನೇ ಇದ್ದಾಗಿನ ಇದ್ದಿದ್ದ ರಾಡನ್ನ ಇನ್ನೂ ಮಟನೂ ಅದನ್ನು ಹಾಕಿಲ್ಲ ಸರ್. ಅದನ್ನು ಹೇಳ್ತಾನೆ, ಇದನ್ನು ಎಕ್ಸಾಂಪಲ್ ಹೇಳ್ತಾನೆ. ಮತ್ತೆ ಇದಕ್ಕಿಂತ ಹಿಂದಿದ್ದು ಇನ್ನೂ ಏನೇನಿದೆ ಯಾರು ಗೊತ್ತು ಸರ್, ಅಲ್ವಾ? ಅಷ್ಟೇ ಅಲ್ಲದೆ ಇನ್ನು ಶಾಲೆಗಳಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಕಾಂಪೌಂಡ್ಗಳದ್ದು ಸಹಿತ ಇನ್ನೂ ಪ್ರಾಬ್ಲಮ್ ಇದೆ ಸರ್. ಅದು ಕಟ್ಟಿದ್ರಂದ್ರೆ ಅದ್ರ ಮೇಲ್ಗಿಂತ ಮಕ್ಕಳು ಎಷ್ಟೋ ಬಿದ್ದಿದ್ದಾರೆ ಈಗ, ಅದು ಸಹಿತ ಹೈಟ್ ಆಗಬೇಕು. ಅಷ್ಟೇ ಅಲ್ಲದೆ ಒಂದು ರಂಗಮಂದಿರ,
ಕಾಂಪೌಂಡ್ ಹೈಟ್ ಬಿಲ್ಡಿಂಗ್ ಕಾಂಪೌಂಡ್
ಆಮೇಲೆ ಶಾಲೆದು ಕಾಂಪೌಂಡ್ ಇದೆ ಸರ್, ಆ ಒಂದು ರಂಗಮಂದಿರ ಕಂಪಲ್ಸರಿ ಇರಲೇಬೇಕು ಸರ್. ಯಾಕಂದ್ರೆ ಕಾರ್ಯಕ್ರಮ ಯಾವುದೇ ಆದ್ರೂ ಸರ್, ಬಿಸಿಲು ಆಗಿರ್ಬೋದು, ಮಳೆ ಸರ್ ಇದೆ ಸರ್ ಅಲ್ಲಿ.
ಜಾಗ ಇದೆಯಾ? ಜಾಗ
ಅದು ಹೇಳಿ ಹೇಳಿ ಸಾಕಾಗ್ತದೆ ಸರ್, ಅದನ್ನು ಮಾತ್ರ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಪಂಚಾಯತಿಯಲ್ಲಿ ಸರ್ ನಾನು 2 ವರ್ಷದ ಹಿಂದೆನೆ ಸಾಮಾನ್ಯ ಸಭೆ ಕರೆದಿದ್ರು. ಆ ಪಂಚಾಯತಿಯಲ್ಲಿ ಕರೆದಾಗ ಹೇಳಿದೆ, ನೀರಿನ ಪ್ರಾಬ್ಲಮ್ ಸಮಸ್ಯೆ ಇದೆ ಅಂತ ಮೊದಲಿಂದ ಹೇಳಿದ್ದೇನೆ ಸರ್ ನಾನು. ಯಾಕಂದ್ರೆ ನೀರಿನ ಟ್ಯಾಂಕ್ ಇದೆ, ಅದು ಬರುವ ಯಾವಾಗ ಬರ್ತದೆ ಅಂತ ಗೊತ್ತಾಗಲ್ಲ. ಅದು ಮಕ್ಕಳು ಮನೆ ಹತ್ರ ಹೋಗಿ ನೀರು ತಂದು ಕುಡಿಯೋದು ಇಂಥ ಸಮಸ್ಯೆ ಆಗ್ತಿದೆ. ದಯವಿಟ್ಟು ಒಂದು ಬೋರ್ವೆಲ್ ವ್ಯವಸ್ಥೆ ಮಾಡಿ ಅಂತ ಎಷ್ಟೋ ಸರ್ತಿ ರಿಕ್ವೆಸ್ಟ್ ಮಾಡ್ತೀವಿ ಸರ್. ಅದ್ರ ವ್ಯವಸ್ಥೆ ಇನ್ನೂ ಮಟನೂ ಮಾಡಿಲ್ಲ ಸರ್ ಅವರು.
ಈಗ ನೀವು ಶಾಲೆ ಒಳಗೆ ನೀರು ಮಕ್ಕಳಿಗೆ ಹೆಂಗೆ
ಸರ್ ಟ್ಯಾಂಕ್ ಇದೆ, ಹಾ ಸ್ವಚ್ಛ ಸರ್.
ತುಂಬಿಟ್ಟಿರ್ತೀರಾ?
ಸ್ವಚ್ಛ ಅಂದ್ರೆ ಮಕ್ಕಳೇ ಮಾಡ್ಬೇಕಾಗತ್ತೆ, ಅದೇ ಪರಿಸ್ಥಿತಿ ಆಗತ್ತೆ. ಅದೊಂದು ಬೋರ್ವೆಲ್ ಇತ್ತಂದ್ರೆ ಇವ್ರು ಯಾವಾಗ ಬೇಕಾದ್ರೂ ಕ್ಲೀನ್ ಮಾಡಿ ಸ್ವಚ್ಛ ಮಾಡ್ಬೋದು, ಅದೊಂದು ಸಮಸ್ಯೆ.
ನೋಡಿ ಮಾಡ್ಕೊಂಡು
ಆಮೇಲೆ ಕಂಪಲ್ಸರಿ ಮಾತ್ರ ರಂಗಮಂದಿರ ಒಂದು ಆಗ್ಲೇಬೇಕು ಸರ್ ಸ್ಟೇಜು.
ಪೋಷಕರ ಅಭಿಪ್ರಾಯಗಳು
ಆಮೇಲೆ ಸರ್ ಇನ್ನೊಂದು ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ನಮ್ಮ ಮಕ್ಕಳದು ಸ್ಪೋರ್ಟ್ಸ್ಗಳು ಆಡಿಸ್ಬೇಕಂದ್ರೆ ಜಾಗನೇ ಇಲ್ಲ ಸರ್. ಆಲ್ಮೋಸ್ಟ್ ಅಲ್ಲಿ ಇದ್ದಿದ್ದನ್ನ ಪೂರ್ತಿ ಸಿಸಿ ಮಾಡಿದ್ದೆ
ಅಲ್ಲ, ಅವರು ಅಲ್ಲಿ ಅದನ್ನ ಹೇಳಿದ್ರು ಅವರು.
ಹೇಳಿದಾರೆ ಸರ್. ಆದ್ರೂ ಸಹಿತ ನಮ್ಗೆ ಗೊತ್ತಿಲ್ಲ, ಹೇಳ್ಬೇಕಲ್ಲ ಸರ್. ಸಿಸಿ ಮಾಡಿದ್ರಿಂದ ಯಾವುದೇ ಆಟಗಳು ಆಡ್ಲಿಕ್ಕೂ ಸಹಿತ ಸರಿಯಾದ ವ್ಯವಸ್ಥೆನೂ ಇಲ್ಲ ಸರ್. ಮಕ್ಕಳಿದಾವೆ ಆಡ್ಲಿಕ್ಕೆ, ಆದ್ರೆ ಏನ್ ಮಾಡ್ತಾರೆ, ರಾಜ್ಯ ಜಲಮಟ್ಟ ಮಠನೂ ಹೋಗಿ ಬಂದಿದ್ರು ಮಕ್ಕಳು ಹೋದ ವರ್ಷ. ಆದ್ರೆ ಆಡ್ಲಿಕ್ಕೆ ಸರಿಯಾದ ಪ್ಲೇಸ್ ಇಲ್ಲ. ಇದ್ದಂತ ಭೂಮಿನೂ ಸಹಿತ ಏನಿಲ್ಲದಂಗೆ ಐತೆ ಸರ್. ಅಲ್ಲಿ ಸಹಿತ ಇದೆ. ಅದು ನೋಡಿದ್ರೆ ಬಹಳ ಅಂದ್ರೆ ಒಂದು 10 ಗುಂಟೆ ಇದೆ ಇಲ್ಲ ಸರ್ ಅದು ಇದ್ರಿಗೆ. ಅದ್ರ ಮೇಲ್ಗಡೆ ಏನಿಲ್ಲ. ಒಂದು ವಾಲಿಬಾಲ್ ಆಡಿದಂದ್ರೆ ಖೋ ಖೋ ಆಡ್ಲಿಕ್ಕೆ ಜಾಗ ಇಲ್ಲ ಸರ್. ಆ ಕಂಬಗಳ ತೆಗೆದು ಆಡ್ಬೇಕು, ಇಂಥ ಪರಿಸ್ಥಿತಿ ಇರ್ತಿದೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಸ್ಕೂಲಿನ ಜಾಗ ಅನ್ನೋದೇ ಇದೆ ಇಲ್ಲೋ ಅದನ್ನು ಗೊತ್ತಿಲ್ಲ ಸರ್ ಮೊದಲೇ ನಮ್ಗೆ. ಯಾಕಂದ್ರೆ ನೋಡಿದ್ರೆ ಅಲ್ಲಿ ಎಲ್ಲೆಲ್ಲಿ ಮೂಲೆ ಸಿಗತ್ತೋ ಅಲ್ಲೆಲ್ಲ ಕಟ್ಟಿದಂಗೆ ಇದೆ ಹೊರತು ಎಷ್ಟು ಜಾಗ ಇಲ್ಲ ಅನಿಸ್ತದೆ ಸರ್. ಅದಕ್ಕಾಗಿ ದಯವಿಟ್ಟು ಈ ಶಾಲೆಯನ್ನ ಮೊದಲು ಸಲ ಏನಾದ್ರು ಡೆಮಾಲಿಸಿಸ್ ಮಾಡಿ ಮತ್ತೊಂದು ಹೊಸ ಬಿಲ್ಡಿಂಗ್ಗಳನ್ನ ಕಟ್ಟಿ ಒಂದು ಮಾದರಿ ಶಾಲೆಯನ್ನಾಗಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ನಿಮ್ಮ ಕಳಕಳಿ ವಿನಂತಿ ಸರ್.
ಅಲ್ಲ, ಇದನ್ನ ಸರ್ಕಾರ ತೀರ್ಮಾನ ತಗೋಬೇಕು, ಸರ್ಕಾರದ ಗಮನಕ್ಕೆ ತರುವಂತ
ಅದೇ ನೀವು ಗಮನಕ್ಕೆ ತರ್ತೀರ ಸರ್, ಅದೊಂದು ಹೇಳಲೇಬೇಕು. ಯಾಕಂದ್ರೆ ಸರ್ ನಮ್ಗಿಂತ ಮುಂಚೆ ಎಷ್ಟೋ ಸ್ಟೂಡೆಂಟ್ಗಳಲ್ಲಿ ಕಲ್ತು ಹೋಗಿದ್ರು, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾವು ಕಲ್ತಿದ್ದೆ 1991 ಇಂದ ಸ್ಟಾರ್ಟ್ ಇದೆ, ಅದು ಹಿಂದ್ಗಡೆ ಕಲ್ತಿದ್ದಾಗಿಂದ ಇದೆ ಸರ್. ಎಲ್ಲ ಪುನರುಜ್ಜೀವನ ಮಾಡೋದು ಹಾಕೋದು ಸರ್, ಒಳಗಡೆ ಏನಿಲ್ಲ. ಎಷ್ಟು ನೋಡಿ ಸರ್, ಇದ್ರ ವಿಂಡೋಗಳಾಗಿರ್ಬೋದು, ಇದು ಏನು ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಸರ್. ಕಾಣುತ್ತೆ ಚೆಂದಾಗಿ, ಮತ್ತೆ ಒಳಗಡೆ ಏನಿದೆ ಯಾರು ಗೊತ್ತು ಸರ್, ಅದರದ್ದು ಅವಧಿ ಇರುತ್ತೆ ಅಲ್ವಾ ಸರ್. ದಯವಿಟ್ಟು ಅದನ್ನು ಸಹಿತ ಸ್ವಲ್ಪ ಸ್ವಲ್ಪ ಇದು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಸರ್.
ಅದನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೇಡಮ್, ಇವು ಪೋಷಕರ ಅಭಿಪ್ರಾಯಗಳನ್ನು ಹಾಕಬೇಕು.
ಹಾ ಸರ್, ಸರಿ.
They needs immediate attention ಅಂತ ಹೇಳಿ.
ಸರಿ ಸರ್, ಅದೇ.
ಸರ್, ಇದು ಯಾವ್ದು ಸರ್? ಕೊಠಡಿ ಸರ್, ಇದು ಭೋಜನ ಕೊಠಡಿ ಸರ್. ಇದರಲ್ಲಿ ಅಡುಗೆ ಕೋಣೆ ಹೊಸದು. ಮೊನ್ನೆ ಕೆಡಿಪಿ ಯಾವುದು NRG KDPಯಲ್ಲಿ ಮೇಡಮ್ ಅವರು ಸಹ ಬಂದಿದ್ರು. ನಾವು ಅವರಿಗೆ ಪ್ರಸ್ತಾವನೆ ಇಟ್ಟಿದ್ದೆವು. ಯಾವುದು ಇದು NRG ಒಳಗೆ ಕಂಪೌಂಡ್ ಇದು ಮುರಿದಿದೆ ಸರ್, ಕಂಪೌಂಡ್ ಬಿದ್ದಿದೆ.